ಹಲೋ, ಹಾಯ್, ನಮಸ್ತೆ. Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ತಮ್ಮನೇಲಿ ನೋಡಿದರೆ ಎಲ್ರಿಗೂ ಗೊತ್ತಾಗಿರಬಹುದು ನಾನು ಎಷ್ಟು ಡಿಸೈನ್ ಬ್ಲೌಸ್ನ stitching ಮಾಡಿದ್ದೀನಿ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಇವಾಗ ತೋರಿಸ್ತಾ ಇದ್ದೀನಿ ನೋಡಿರಿ, ಇದು ಕೂಡ ಸಿಂಪಲ್ ಡಿಸೈನ, ಬಾರ್ಡರ್ ಕೂಡ ಅಷ್ಟೇ ಚೆನ್ನಾಗಿತ್ತು ನೋಡಿರಿ. ಆ ಡಿಸೈನ್ ಕೂಡ ಸಿಂಪಲ್ ಆಗಿ ಅಷ್ಟೇ ನೀಟಾಗಿ ಬಂದಿತ್ತು. ಇದು ಸಿಂಪಲ್ ಆಗಿ ಬ್ಯಾಕ್ ನೆಕ್ ಡಿಸೈನ್ ಇಟ್ಟು stitching ಮಾಡಿರ್ತಕ್ಕಂಥ ಬ್ಲೌಸು. ಸ್ಲೀವಲ್ಲಿ ಕೂಡ ನೋಡ್ತಾ ಇರ್ಬೋದು, ಯಾವುದೇ ಕೂಡ ನೀರಿಗೆ ರೀತಿ ಬಂದಿಲ್ಲ. ಎಲ್ಲ ಬ್ಲೌಸ್ ಫಿನಿಶಿಂಗ್ ಏನೈತಲ್ಲ ತುಂಬಾ ನೀಟಾಗಿ ಬಂದಿತ್ತು. ಇದು ವೇರ್ ಮಾಡಿದ ನಂತರ ಕೂಡ ಬ್ಲೌಸ್ ಅಷ್ಟೇ ನೀಟಾಗಿ ಬಂದಿತ್ತು. ಸೊ ಇದು ಡಿಸೈನ್ ಇಷ್ಟ ಆಗಿ ಇದನ್ನ ಒಂದು ನಾನು ವಿಡಿಯೋನ ಮಾಡಿದ್ನಿ. ಈ ಬ್ಲೌಸ್ ರೇಟ್ ಬಂದುಬಿಟ್ಟು ನಾನು 300 ರೂಪಾಯಿ ತೊಗೊಂಡಿದ್ದೀನಿ. ಯಾಕೆ ಅಂತಂದರೆ ಇದು ಟೈಮ್ ಜಾಸ್ತಿ ಹಿಡಿಯುತ್ತಲ್ಲ, ಸೊ ಅದಕ್ಕೋಸ್ಕರ ತೊಗೊಂಡಿದ್ದೀನಿ. ಹೆಚ್ಚು ಕಡಿಮೆ ಅಂತಂದರೆ ಫಿಕ್ಸ್ ರೇಟ್ ಇದ್ರದ್ದು 280 ರೂಪಾಯಿ ಫಿಕ್ಸ್ ರೇಟ್ ತೊಗೊಳ್ತೀನಿ. ಆ ಲೇಸು ಸ್ವಲ್ಪ ಅಟ್ಯಾಚ್ ಮಾಡು ಅಂತ ಅಂದ್ರೆ 300 ಅಥವಾ 320 ರೂಪಾಯಿ ನಾನು ತೊಗೊಂಡಿದ್ದೀನಿ. ಇದರ ಅಮೌಂಟ್ ಏನೈತಲ್ಲ ನಾನು 300 ರೂಪಾಯಿ ಹೇಳಿದ್ನಿ. ಸೊ ಅವರು ಕೂಡ 300 ರೂಪಾಯಿ ಕೊಟ್ಟು ತೊಗೊಂಡು ಹೋದರು. ಇದು ಸೆಕೆಂಡ್ ಬ್ಲೌಸ್ ನೋಡಿರಿ, ಇದು ಕೂಡ ನಾನೇ ಸ್ಟಿಚ್ ಮಾಡಿಕೊಟ್ಟಿರ್ತಕ್ಕಂಥ ಬ್ಲೌಸು. ಇದು ಜಾಸ್ತಿ ದಿನ ಆಯ್ತು ನೋಡಿರಿ ನಾನು stitching ಮಾಡಿಕೊಟ್ಟು. ಇದನ್ನು ಅಳತೆ ಬ್ಲೌಸ್ಗೆ ಅಂತ ಹೇಳಿ ತೊಗೊಂಡು ಬಂದಿದ್ದರು. ಈ ಒಂದು ಬ್ಲೌಸ್ ನಾನು ಹೊಲ್ದು ಕೊಡುವಾಗ ಇನ್ನೂ ನಾನು ಚಾನೆಲ್ನ ಸ್ಟಾರ್ಟ್ ಮಾಡಿರಲಿಲ್ಲ, ಆವಾಗ ಇದನ್ನು ಹೊಲ್ದು ಕೊಟ್ಟಿರೋದು. ಇದನ್ನು ನಾನು ಅಳತೆ ಬ್ಲೌಸ್ಗೆ ಅಂತ ಹೇಳಿ ಕೊಟ್ಟಿದ್ದರು, ಅದನ್ನು ಕೂಡ ನಾನು ವಿಡಿಯೋ ಮಾಡಿದ್ದೀನಿ. ತುಂಬಾ ನೀಟಾಗಿ ಬಂದಿತ್ತು ಬ್ಲೌಸ್ ಕೂಡ, ಅಂತ ಡಿಸೈನ್ ಕೂಡ ಕಸ್ಟಮರ್ಸು ತುಂಬಾ ಇಷ್ಟಪಟ್ಟು ಈ ಮೆಥಡ್ ಒಳಗೆ ಇಲ್ಲ ಅಂತಂದ್ರೆ ಒಂದು 14ರಿಂದ 15 ಬ್ಲೌಸ್ನ ನಾನು stitching ಮಾಡಿಕೊಟ್ಟಿದ್ದೆ ಆವಾಗ. ತುಂಬಾ ಅಷ್ಟೇ ನೀಟಾಗಿ ಬಂದಿತ್ತಿದು ಡಿಸೈನ್ ಕೂಡ. ಹಾಗೆ ಸಿಂಪಲ್ ಲಟ್ಕನ್ ಇಟ್ಟು ಬ್ಲೌಸ್ ಫಿನಿಶಿಂಗ್ ಕೂಡ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಬಂದಿದೆ ಅಂತೇಳಿ. ನೀವು ಸ್ಟಾರ್ಟಿಂಗ್ ಟೈಲರಿಂಗ್ ಮಾಡೋರಾಗಿದ್ದರೆ ನೀವು ಕಲಿತಾ ಕಲಿತಾ ನೀವು ಇಂಪ್ರೂವ್ಮೆಂಟ್ ಆಗೇ ಆಗ್ತೀರಿ. ಇದು ನಾನೇ ಸ್ಟಿಚ್ ಮಾಡಿರ್ತಕ್ಕಂಥ ಬ್ಲೌಸ್ ನೋಡಿರಿ. ಇದು ಸಿಂಪಲ್, ಕಡಿಮೆ ಸಮಯದೊಳಗೆ ಇದನ್ನ ಡಿಸೈನ್ನ ಮಾಡಬಹುದು. ತುಂಬ ನೀಟಾಗಿ ಕೂಡ ಬಂದಿತ್ತು. ಕಸ್ಟಮರ್ಸ್ ಕೂಡ ತುಂಬಾ ಇಷ್ಟಪಟ್ಟರು. ತುಂಬ ಕಡಿಮೆ ಸಮಯದೊಳಗೆ ಕಂಪ್ಲೀಟ್ ಕೂಡ ಆಯಿತು. ಈ ಬ್ಲೌಸ್ ರೇಟ್ ಬಂದು ನಾನು 200 ರೂಪಾಯಿ ತೊಗೊಂಡಿದ್ದೀನಿ. ಏನಕ್ಕೆ ಅಂತಂದರೆ ಇದು ಒಂದು ಸ್ವಲ್ಪ ಕಡಿಮೆ ಸಮಯದೊಳಗೆ ಮುಗಿದು ಹೋಗ್ತೈತಿ. ಆಮೇಲೆ ಬ್ಯಾಕ್ ನೆಕ್ ಒಳಗೆ ಯಾವುದೇ ರೀತಿಯಾಗಿ ಕಟಿಂಗ್ ಮಾಡಿ ಅಟ್ಯಾಚ್ ಮಾಡೋ ಅವಶ್ಯಕತೆ ಇಲ್ಲ. ರೌಂಡ್ ನೆಕ್ ತೆಗೆದು ಡಿಸೈನ್ ಇವಾಗ ರೆಡಿ ಮಾಡ್ರೆ ಆಯಿತು. ಇದು ಕಡಿಮೆ ಸಮಯದೊಳಗೆ ಆಗ್ತೈತಿ. ಹೀಗಾಗಿ ಈ ರೀತಿ ಡಿಸೈನ್ ಮಾಡಿದೆ ಅಂತಂದ್ರೆ ನಾನು 200 ಅಮೌಂಟ್ನ ಮಾಡಿರ್ತೀನಿ. ಫಿನಿಶಿಂಗ್ ಕೂಡ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಬಂದಿದೆ ಅಂಥೇಳಿ. ಹಾಗೆ ಇನ್ನೊಂದು ಬ್ಲೌಸ್ ಇವಾಗ ತೋರಿಸ್ತಾ ಇದ್ದೀನಿ. ಈ ಬ್ಲೌಸ್ stitching ವಿಡಿಯೋನ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ನೋಡದೇ ಇರೋರು ನೀವು ಈ ರೀತಿಯಾಗಿ stitching ಮಾಡಬೇಕು ಅಂತಂದ್ರೆ ನನ್ನ ವಿಡಿಯೋನ ಚೆಕ್ ಮಾಡಿ ನೀವು ನೋಡಬಹುದು. ತುಂಬ ನೀಟಾಗಿ ಬಂದಿತ್ತು. ಈ ಒಂದು ಡಿಸೈನ್ಗೆ ನಾನು 250 ರೂಪಾಯಿ ನಾನು ರೇಟ್ ಹೇಳಿದೆ. ಬಟ್ ಅವರು 230 ರೂಪಾಯಿ ಕೊಟ್ಟಿದ್ದರು. 20 ರೂಪಾಯಿ ಇದು ಮಾಡಲಿಲ್ಲ. ಯಾಕಂತಂದ್ರೆ ಹಳ್ಳಿ ಒಳಗೆ ಅಂತಂದ್ರೆ ಒಂದು ಸ್ವಲ್ಪ 10 20 ನಾವು ಹೇಳೋದಕ್ಕಿಂತ ರೇಟಿಗೆ ಕಡಿಮೆ ಮಾಡಿ ಕೊಡ್ತಿರ್ತಾರೆ. ಹೀಗಾಗಿ ಪರವಾಗಿಲ್ಲ ಅಂಥೇಳಿ ನಾನು 230 ಈ ಒಂದು ಬ್ಲೌಸ್ಗೆ ಅಮೌಂಟ್ನ ನಾನು ತೊಗೊಂಡಿದ್ದೀನಿ. ಹಾಗೆ ಲಟ್ಕನ್ ಡಿಸೈನ್ ಕೂಡ ನೋಡಬಹುದು. ಈ ಒಂದು 250 ಅಥವಾ 70 300ವರೆಗೂ ಕೂಡ ನಾನು ತೊಗೋತೀನಿ ಈ ಬ್ಲೌಸ್ ರೇಟು. ಇವಾಗ ಇರಲಿ ಅಂಥೇಳಿ ನಾನು 230 ತೊಗೊಂಡೆ. 250 ಹೇಳಿದೆ, 230 ರೂಪಾಯಿನ ಕೊಟ್ಟಿದ್ದರು. ಬ್ಲೌಸ್ ಫಿನಿಶಿಂಗ್ ಅಂತೂ ತುಂಬಾ ನೀಟಾಗಿ ಬಂದಿತ್ತು. ಲಟ್ಕನ್ ಡಿಸೈನ್ ಕೂಡ ನೀವು ನೋಡ್ತಾ ಇರಬಹುದು, ತುಂಬಾ ನೀಟಾಗಿ ಕೂಡ ಬಂದಿತ್ತು. ಫುಲ್ ಬ್ಲೌಸ್ ಕೂಡ ಅಷ್ಟೇ ಚೆನ್ನಾಗಿ ಕೂಡ ಬಂದಿತ್ತು. ಸ್ಲೀವ್ ಆಗಿರಬಹುದು ಮತ್ತು ಫ್ರಂಟ್ ನೆಕ್ ಆಗಿರಬಹುದು, ತುಂಬಾ ನೀಟಾಗಿ ಬಂದಿತ್ತು. ಇದು ಕೂಡ ಕಸ್ಟಮರು ತುಂಬಾ ಇಷ್ಟಪಟ್ಟರು. ಫಿನಿಶಿಂಗ್ ಮತ್ತು ಫಿಟ್ಟಿಂಗ್ ಕೂಡ ಅಷ್ಟೇ ನೀಟಾಗಿ ಕರೆಕ್ಟಾಗಿಯೇ ಬಂದಿತ್ತು. ನೀವು ಬ್ಲೌಸ್ ಫಿನಿಶಿಂಗ್ ನೋಡಿದ್ರೇ ಗೊತ್ತಾಗ್ತೈತಿ ಯಾವ ರೀತಿಯಾಗಿ ಬ್ಲೌಸ್ ಬಂದೈತಿ ಅಂಥೇಳಿ. ಈ ಒಂದು blousedesigns ನಿಮ್ಗೆ ಇಷ್ಟ ಆಯಿತು ಅಂತಂದ್ರೆ ಪ್ಲೀಸ್ ಆದಷ್ಟು ಜನಕ್ಕೆ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಈ ಬ್ಲೌಸ್ ಏನೈತಲ್ಲ ಫ್ರಂಟ್ ಸೈಡ stitching ಮಾಡಬೇಕಾಯಿತು ಅಂತಂದ್ರೆ ಅದನ್ನು ಕೂಡ ಸೆಪ್ರೇಟಾಗಿ ವಿಡಿಯೋ ಹಾಕಿದ್ದೀನಿ. ಆಮೇಲೆ ಬ್ಯಾಕ್ ಡಿಸೈನ್ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಬ್ಲೌಸ್ ನೋಡಿರಿ, ಇದು ಕೂಡ ನಾನೇ ಸ್ಟಿಚ್ ಮಾಡಿರ್ತಕ್ಕಂಥ ಬ್ಲೌಸು. ಫ್ರಂಟ್ ಸೈಡ್ ನೆಕ್ ಯಾವ ರೀತಿಯಾಗಿ ಪೈಪಿಂಗ್ ಬಂದೈತಿ ಅಂಥೇಳಿ ನೋಡ್ಬೋದು. ಅತಿ ಸಣ್ಣದಾಗಿ ಎಷ್ಟು ಚೆನ್ನಾಗಿ ಬಂದೈತಿ ಅಂಥೇಳಿ ನೋಡ್ತಾ ಇರ್ಬೋದು. ಈ ಬ್ಲೌಸ್ ಡಿಸೈನ್ ಕೂಡ ನಾನು ನಿನ್ನೆ ದಿನ ಅಪ್ಲೋಡ್ ಮಾಡಿದ್ನಿ. ಎಲ್ಲರೂ ಕೂಡ ತುಂಬಾ ಇಷ್ಟಪಟ್ಟಿರಿ ಈ ಬ್ಲೌಸ್ ಡಿಸೈನ. ಇದೇ ಒಂದು ಸೇಮ್ ಡಿಸೈನ್ ಏನೈತಲ್ಲ, ಇಲ್ಲಂದ್ರೆ 5ರಿಂದ 6 ಜನಕ್ಕೆ ನಾನು stitching ಮಾಡಿಕೊಟ್ಟೀನಿ. ತುಂಬಾ ಎಲ್ಲರೂ ಕೂಡ ಇಷ್ಟಪಟ್ಟರು. ಲಟ್ಕನ್ ಕೂಡ ಅಷ್ಟೇ ಚೆನ್ನಾಗಿ ಬಂದಿದ್ವು ನೋಡ್ರಿ. ಈ ಒಂದು stitching, ಈ ಬ್ಯಾಕ್ ನೆಕ್ stitching ವಿಡಿಯೋ ಏನೈತಲ್ಲ ನಿನ್ನೆ ವಿಡಿಯೋ ಒಳಗೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ತುಂಬಾ ಯಾರು ಸ್ಟಾರ್ಟಿಂಗ್ ಟೈಲರಿಂಗ್ ಮಾಡೋರು ಕೂಡ ಏನೂ ಬರಲ್ಲ ನಮ್ಗೆ ಡಿಸೈನ್ ಅಂತ ಅನ್ನೋರು ಕೂಡ ಆರಾಮಾಗಿ ಬ್ಲೌಸ್ ಡಿಸೈನ್ನ ಮಾಡಿ stitching ನ ಮಾಡ್ಬೋದು. ಅತಿ ಕಡಿಮೆ ಸಮಯದೊಳಗೆ ಆ ರೀತಿಯಾಗಿ stitching ಮಾಡೋದಂತ ಹೇಳಿ ನಾನು ನಿನ್ನೆ ಅದು ಈಸಿ ಮೆಥಡ್ ಒಳಗೆ ನಿಮ್ಗೆ ತಿಳಿಸ್ಕೊಟ್ಟೇನಿ. ಎಲ್ರಿಗೂ ಕೂಡ ಇಷ್ಟ ಆಗೈತಿ. Thank you so much. ಇದೇ ರೀತಿಯಾಗಿ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ. ನೀವು ಹೆಚ್ಚು ಹೆಚ್ಚು ಲೈಕ್ ಮಾಡೋದ್ರಿಂದ ಸೊ ನಾವು ಮುಂದೆ ಬರ್ತಕ್ಕಂಥ ವಿಡಿಯೋಗಳನ್ನ ಹಾಕಲಿಕ್ಕೆ ನಮ್ಗೆ ಇನ್ಸ್ಪೈರ್ ಆಗ್ತೈತಿ. ಈ ಬ್ಲೌಸ್ ಕೂಡ ಲಟ್ಕನ್ ಅಂದರೆ ಎಲ್ಲ ಎಲ್ಲರೂ ಕೂಡ ಇದೇ ರೀತಿಯಾಗಿ ಲಟ್ಕನ್ನ ಇಷ್ಟಪಡ್ಲಾಕತ್ತಾರ. ನೋಡ್ಲಿಕ್ಕೆ ಕೂಡ ಅಷ್ಟೇ ಲುಕ್ಕಾಗಿ ಚೆನ್ನಾಗಿ ಕಾಣಿಸುತ್ತಲ್ಲ. ಹೀಗಾಗಿ ಇದು ನೋಡಿರಿ, ಇದು ಕಟೋರಿ ಬ್ಲೌಸ, ಇದು ಕೂಡ ಫಿನಿಶಿಂಗ್ ಆಗೈತೆ. ಆದಷ್ಟು ನಾನು ಏನು ಮಾಡ್ತೀನಿ, ಒಂದಿನ ಬ್ಲೌಸ್ ಕಟಿಂಗ್ ಮಾಡಿಬಿಟ್ಟು ಕಂಟಿನ್ಯೂ ಆಗಿ stitching ನ ಮಾಡಿರ್ತೀನಿ. ಬ್ಯಾಕ್ ನೆಕ್ ನೋಡ್ತಾ ಇರ್ಬೋದು, ವೆರಿ ಸಿಂಪಲ್ಲಾಗಿ ಈ ರೀತಿಯಾಗಿ ಡಿಸೈನ್ನ ಮಾಡೀನಿ. ಜಸ್ಟ್ ಒಂದು ಲೇಸ್ನ ಅಟ್ಯಾಚ್ ಮಾಡಿಬಿಟ್ಟು ಬ್ಲೌಸ್ ಫಿನಿಶಿಂಗ್ ಕೂಡ ಅಷ್ಟೇ ಚೆನ್ನಾಗಿ ಬಂದಿತ್ತು. ಲಟ್ಕನ್ ಡಿಸೈನ್ ನೋಡ್ರಿ, ಈ ರೀತಿಯಾಗಿ ಸಿಂಪಲ್ಲಾಗಿ ಲಟ್ಕನ್ ಡಿಸೈನ್ನ ನಾನು ಮಾಡೇನಿ. ಯಾವ ರೀತಿಯಾಗಿ ಕಸ್ಟಮರ್ಸ್ ಹೇಳಿರ್ತಾರಲ್ಲ, ಒಬ್ಬೊಬ್ರು ಏನೈತಲ್ಲ ನಿಮ್ಗೆ ಯಾವ ಚೆನ್ನಾಗಿ ಅನ್ಸುತ್ತೆ ಅದನ್ನ ಮಾಡಂತ ಹೇಳ್ತಾರೆ. ಹೀಗಾಗಿ ಈ ರೀತಿಯಾಗಿ ಒಂದು ಲಟ್ಕನ್ ಡಿಸೈನ್ನ ಮಾಡೇನಿ. ಬ್ಲೌಸ್ ಫಿನಿಶಿಂಗ್ ಕೂಡ ಅಷ್ಟೇ ನೀಟಾಗಿ ಬಂದಿತ್ತು. ಹಾಗೆ ಇನ್ನೊಂದು ಬ್ಲೌಸ್ ಕೂಡ stitching ಮಾಡಿದ್ದು ನೋಡಿ. ಇದು ಕೂಡ ನಾನೇ stitching ಮಾಡಿಕೊಟ್ಟಿರ್ತಕ್ಕಂಥ ಬ್ಲೌಸ್. ಈಗ ಮೊದಲಿಗೆ ಏನು ತೋರಿಸಿದ್ನಲ್ಲ ಆ ಬ್ಲೌಸಿಗೆ ಅಳತೆಗಂತ ಇದನ್ನ ಕೊಟ್ಟಿದ್ರು ನೋಡಿರಿ. ಇದನ್ನು ಕೂಡ ನಾನೇ ಸ್ಟಿಚ್ ಮಾಡಿರೋದು. ಇವಾಗ 2 ದಿನದೊಳಗೆ ಏನೈತಲ್ಲ, ಒಂದು ನಾರ್ಮಲ್ ಒಂದೆರಡು ಮತ್ತು ಒಂದು 4 ಡಿಸೈನ್ ಬ್ಲೌಸ್ನ stitching ಮಾಡಿದ್ದೀನಿ. ಇದು ಕೂಡ stitching ಮಾಡಿದ್ದೀನಿ ನೋಡಿರಿ. ಬ್ಲ್ಯಾಕ್ ಕಲರ್ ಪೈಪಿಂಗ್ ಕೊಟ್ಟು ಅದನ್ನ stitching ಮಾಡೀನಿ. ಇನ್ನೊಂದು ಬ್ಲ್ಯಾಕ್ ಕಲರ್ ಬ್ಲೌಸ್ ನೋಡಿರಿ, ಇದು ಕೂಡ ನಾನೇ stitching ಮಾಡಿರ್ತಕ್ಕಂಥ ಬ್ಲೌಸ್ ನೋಡಿರಿ. ಈ ಡಿಸೈನ್ ಬ್ಲೌಸ್ ಜೊತೆಗೆ ಈ ರೀತಿಯಾಗಿ ಪ್ಲೇನ್ ಬ್ಲೌಸ್ ಕೂಡ stitching ಮಾಡ್ಲಕ್ಕ ತಂದಿದ್ದರು. ಅದನ್ನು ಕೂಡ ಒಂದೊಂದು ಡಿಸೈನ್ ಬ್ಲೌಸು ಅದ್ರ ಜೊತೆಗೆ ನಾರ್ಮಲ್ ಬ್ಲೌಸ್ ಏನಿರ್ತಾವಲ್ಲ ಸಿಂಪಲ್ ನೆಕ್ ಇಟ್ಟು ಅವನು ಕೂಡ stitching ಮಾಡಿದ್ನಿ. ಇದು ಕೂಡ ನೋಡಿರಿ ತುಂಬಾ ಚೆನ್ನಾಗಿ ಬಂದಿತ್ತು. ಇದು 32 ಸೈಜ್ ಬ್ಲೌಸ್ ಇದು. ಸಿಂಪಲ್ಲಾಗಿ ನೀವೇ ಯಾವುದು ಡಿಸೈನ ಚಾಯ್ಸ್ ಮಾಡಿ stitching ಮಾಡಿರಿ ಅಂತ ಹೇಳಿದರು. ಈ ರೀತಿಯಾಗಿ ನಾನು ಗೋಲ್ಡನ್ ಕಲರ್ ಏನೈತಲ್ಲ ಆ ಸ್ಯಾರಿಗೆ ಮ್ಯಾಚ್ ಆಗ್ತೈತಿ ಅಂಥೇಳಿ ಒಂದು ಗೋಲ್ಡನ್ ಕಲರ್ ಪಟ್ಟಿನ ಕೊಟ್ಟು ಈ ರೀತಿಯಾಗಿ ಡಿಸೈನ್ನ ಮಾಡೀನಿ. ಕಸ್ಟಮರ್ಸ್ ಕೂಡ ತುಂಬಾ ಇಷ್ಟಪಟ್ಟರು, ಲೈಕ್ ಕೂಡ ಮಾಡಿದರು. ಸೊ ನೋಡಲಿಕ್ಕೆ ಕೂಡ ತುಂಬಾ ನೀಟಾಗಿ, ಫಿನಿಶಿಂಗ್ ಕೂಡ ಅಷ್ಟೇ ಕರೆಕ್ಟಾಗಿ ನೀಟಾಗಿ ಬಂದಿತ್ತು. ಸಿಂಪಲ್ ಲಟ್ಕನ್ನ, ಈಸಿ ಲಟ್ಕನ್ನ ಮಾಡಿ ಈ ರೀತಿಯಾಗಿ ಮಾಡಿದ್ದೀನಿ. ಈ ಒಂದು ಬ್ಲೌಸ್ಗೆ ನಾನು ಇದನ್ನು ಕೂಡ 250 ರೂಪಾಯಿ ಇದಕ್ಕೂ ತೊಗೊಳ್ತೀನಿ. ಇದು ಬ್ಲೌಸ್ ರೇಟ್ ಕೂಡ ಅಷ್ಟೇ ತಗೊಂಡಿದ್ದೀನಿ. ಒಬ್ಬೊಬ್ಬರು ಒಂದು ರೀತಿ ನೋಡಿರಿ, ಹೇಳಿದ ರೇಟಿಗೆ ಕೊಡ್ತಾರೆ. ಒಬ್ಬೊಬ್ರು ಏನು ಮಾಡ್ತೀವಿ, ಒಂದು 10-20 ರೂಪಾಯಿ ಕಡಿಮೆ ಕೂಡ ಮಾಡ್ತಾರೆ. ಹಳ್ಳಿ ಅಂದಮೇಲೆ ಈ ರೀತಿಯಾಗಿ ಹಾಗೆ ಆಕತಿ. ಈ ಎಲ್ಲ ವಿಡಿಯೋಗಳು ಇಷ್ಟ ಆಯಿತು ಅಂಥೇಳಿ ಅಂದ್ಕೊಂಡಿದ್ದೀನಿ. ಇಷ್ಟ ಆಯಿತು ಅಂತಂದ್ರೆ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಆದಷ್ಟು ಜನಕ್ಕೆ ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಲತ್ತೀನಿ. ಯಾರೆಲ್ಲ ನೋಡ್ಲತ್ತಿರ ಎಲ್ಲರಿಗೂ ಧನ್ಯವಾದಗಳು.